ಇವತ್ತು ಗಣೇಶ ಚತುರ್ಥಿ. ಮನೆಗಳಲ್ಲಷ್ಟೇ ಅಲ್ಲ, ಏರಿಯಾ ಏರಿಯಾದಲ್ಲೂ ವಿಘ್ನ ನಿವಾರಕನ ಆರಾಧನೆ ಮೇಳೈಸಿದೆ. ದೇಗುಲಗಳಲ್ಲೂ ಆದಿಪೂಜಿತ ಲಂಬೋಧರನಿಗೆ ತಮ್ಮ ಭಕ್ತಿಭಾವ ಸಮರ್ಪಿಸಿದ್ದಾರೆ. ವಿವಿಧ ಬಗೆಯ ಮೂರ್ತಿಗಳು ಕಣ್ಮನ ಸೆಳೆಯುತ್ತಿವೆ. ಎಲ್ಲಿ ನೋಡಿದ್ರೂ ಜೈ ಗಣೇಶ, ಎತ್ತ ಹೋದ್ರೂ ವಿಘ್ನ ವಿನಾಯಕನ ಆರಾಧನೆ. ಮನೆ ಮನೆಯಲ್ಲೂ ಹಬ್ಬದ ಖುಷಿ, ರಸ್ತೆ ರಸ್ತೆಗಳಲ್ಲೂ ವೈಭವ. ಆದಿಪೂಜಿತನ ಜಪದಲ್ಲಿ ಭಕ್ತರು ಮಿಂದೇಳ್ತಿದ್ದಾರೆ. ಮೈಸೂರಿನ ಅರಮನೆ ಆವರಣದಲ್ಲಿ ದಸರಾ ಗಜಪಡೆಗೆ ಪೂಜೆ ಸಲ್ಲಿಸಲಾಯಿತು. ದಸರಾ ಜಂಬೂ ಸವಾರಿಗೆ ಆಗಮಿಸಿರೋ 14 ಆನೆಗಳಿಗೆ ಕಬ್ಬು, ಬೆಲ್ಲ ತಿನ್ನಿಸಿ ಅಧಿಕಾರಿಗಳು ನಮಿಸಿದ್ರು. ಅಗ್ರಹಾರದಲ್ಲಿರುವ 101 ಗಣಪತಿ ದೇಗುಲದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೆದವು. ಇತ್ತ ಕಲಾವಿದ ರೇವಣ್ಣ ಕೈಚಳಕದಲ್ಲಿ ವಿವಿಧ ಬಗೆಯ ಮೂರ್ತಿಗಳು ಜನ್ಮ ತಾಳಿವೆ. ಗಣಪನ ಜೊತೆ ಮೋದಿ, ಯದುವೀರ್, ಅಯೋಧ್ಯ ರಾಮಲಲ್ಲಾ ಗಣೇಶನಿಗೆ ಪೂಜೆ. ಶಿಲ್ಪಿ ಅರುಣ್ ಯೋಗಿರಾಜ್ಗೆ ಹೂಗುಚ್ಛ ಕೊಡ್ತಿರೋ ಗಣೇಶ, ಪುನೀತ್ ಸೇರಿ ಹಲವು ಬಗೆಯ ಗಣಪತಿ ಮೂರ್ತಿಗಳು ಆಕರ್ಷಿಸುತ್ತಿವೆ. ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ ಪೊಲೀಸರ ಕಣ್ಗಾವಲಿನಲ್ಲಿ ಗಣೇಶ ಹಬ್ಬದ ಸಂಭ್ರಮ ಮೇಳೈಸಿತು. ರಾಮನ ರೂಪದಲ್ಲಿ ಗೌರಿತನಯ ವಿರಾಜಮಾನನಾಗಿದ್ರೆ ಎಲ್ಲೆಲ್ಲೂ ಕೇಸರಿ ಧ್ವಜಗಳು ರಾರಾಜಿಸ್ತಿದ್ವು. ಡಿಜೆ ಸದ್ದಿಗೆ ಭಕ್ತರು ಹೆಜ್ಜೆ ಹಾಕಿದ್ರು. ರಾಜಕೀಯ ನಾಯಕರು, ಹಿಂದೂ ಪರ ಮುಖಂಡರು ಸಂಭ್ರಮಕ್ಕೆ ಸಾಕ್ಷಿಯಾದ್ರು. ಬೆಳಗಾವಿ ಮಾಳಿಗಲ್ಲಿಯಲ್ಲಿ ಹುಣಸೆ ಬೀಜದಲ್ಲಿ ಮೂಡಿರೋ ಪರಿಸರ ಸ್ನೇಹಿ ಗಣಪತಿ ಎಲ್ಲರನ್ನೂ ಆಕರ್ಷಿಸಿತು. 2,21,111 ಹುಣಸೆ ಬೀಜ ಬಳಸಿ ಸುನಿಲ್ ಆನಂದಾಜೆ ಮೂರ್ತಿ ತಯಾರಿಸಿದ್ದಾರೆ. ಕರಾವಳಿಯಲ್ಲಿ ಗಣೇಶ ಚತುರ್ಥಿ ಸಂಭ್ರಮ ಜೋರಾಗಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯ ಶರವು ಮಹಾಗಣಪತಿ, ಸೌತಡ್ಕ ಗಣಪತಿ ದೇಗುಲಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತ್ತು. ವಿಶೇಷ ಹೋಮ ಹವನ ಹಮ್ಮಿಕೊಂಡಿದ್ರು. ವಿಜಯಪುರದಲ್ಲಿ ವಿಕಲಚೇತನ ಮಕ್ಕಳು ತಾವೇ ಮಾಡಿದ ಗಣೇಶನ ಮೂರ್ತಿಗಳನ್ನ ಆರಾಧಿಸಿ ಖುಷಿಪಟ್ರು. ಶಿವಮೊಗ್ಗದಲ್ಲಿ 80 ವರ್ಷಗಳ ಇತಿಹಾಸ ಹೊಂದಿರುವ ಹಿಂದೂ ಮಹಾಸಭಾ ಗಣಪತಿಗೆ ಭಕ್ತರು ತಮ್ಮ ಭಕ್ತಿ ಭಾವ ಸಮರ್ಪಿಸಿದ್ರು. ಕೋಲಾರದ ಮಹಾಲಕ್ಷ್ಮಿ ಸಂಕಷ್ಟಹರ ಗಣಪತಿ ದೇವಾಲಯದಲ್ಲಿ 10,001 ಕರಿಗಡಬು ಬಳಸಿ ಲಂಬೋದರನನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ನಾಡಿನೆಲ್ಲೆಡೆ ಗಣೇಶನ ಸ್ತುತಿ ಜೋರಾಗಿದೆ. Bureau report, TV9.